ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ಇತ್ತ ಭದ್ರಾ ರೂಮಲ್ಲಿ ಹೆಂಗಾಯ್ತು, ನನ್ನಿಂದ ಇಂಥ ದೊಡ್ಡ ತಪ್ಪಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮನಸ್ಸಿನಲ್ಲೇ ಅನ್ಕೊತಿರ್ತಾನೆ. ಇತ್ತ ವಿದ್ಯಾ ಅಟ್ಟಿಯವರೆಲ್ಲ ಯಾಕೆ ಒಂಥರ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಚಿಂತೆ ಮಾಡ್ತಾವ್ರಲ್ಲ, ಛೇ ಅಂಥದ್ದೇನಾಗಿರ್ಬೋದು ಅಂತ ವಿದ್ಯಾ ಮನಸ್ಸಲ್ಲಿ ಅಂದ್ಕೊಂಡು ಅತ್ತಿಂದಿತ್ತ ಓಡಾಡ್ತಾ ಇರ್ತಾಳೆ. ಇತ್ತ ಭದ್ರಾ ಹಿಂದೆ ಆಗಿರೋದನ್ನೆಲ್ಲ ನೆನ್ಸ್ಕೊತಾ ಇರ್ತಾನೆ. ಶಿವರಾಮೇಗೌಡರು ಇದನ್ನು ನೆನ್ಸ್ಕೊಂಡು ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಭದ್ರಾ ಅವನು ತಪ್ಪನ್ನು ಒಪ್ಕೊಂಡು ನನ್ನ ಮಗಳು ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅನ್ನೋದನ್ನು ಸಾವಿತ್ರಿ ಹೇಳಿದ್ದನ್ನು ನೆನ್ಸ್ಕೊತಾ ಇರ್ತಾನೆ ಶಿವರಾಮೇಗೌಡ. ಅಲ್ಲಿಗೆ ಮೋಹನ ಬರ್ತಾಳೆ. ಸಾವಿತ್ರಿ ಅಲ್ಲೇ ಮೆಟ್ಲಿಂದ ಇಳಿತಾ ಇರ್ತಾಳೆ, ಅಲ್ಲೇ ನಿಂತ್ಕೊತಾಳೆ ಇವ್ರ ಮಾತು ಕೇಳಿಸ್ಕೊಂಡು. ರೀ, ಏನು ಯೋಚನೆ ಮಾಡ್ತಾ ಇದ್ದೀರಿ ಅಂತಾಳೆ ಮೋಹನ. ಮೋಹನ, ನಮ್ಮೂರ್ನಾಗೆ ಇಂಥ ವಿಚಾರದಲ್ಲಿ ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸಿದ್ದೀನಿ, ಆದರೆ ನಮ್ಮನೆನಾಗೆ ಇಂಥ ಪರಿಸ್ಥಿತಿನ ಹೇಗೆ ನಿಭಾಯಿಸಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ, ನೀವು ತಗೊಳ್ಳೋ ನಿರ್ಧಾರದಿಂದ ಯಾರಿಗೂ ಅನ್ಯಾಯ ಆಗಬಾರ್ದು. ತಪ್ಪಾಗೈತೆ ದಿಟ, ಆದರೆ ಅದು ಯಾರಿಂದ ಆಗಿದ್ದದು ಹೆಂಗಾಗದೆ ಅಂತ ಒಂದು ಗೊತ್ತಿಲ್ಲ. ಇದರಿಂದ ಏನು ತಪ್ಪೇ ಮಾಡ್ದಿರೋ ವಿದ್ಯಾಗೆ ಅನ್ಯಾಯ ಮಾಡಬೇಡಿ. ಪಾಪ ಆ ಹುಡ್ಗಿ ಭದ್ರನ ಮೇಲೆ ಜೀವನೇ ಮಾಡ್ಕೊಂಡವಳೆ. ಈ ಹಟ್ಟಿಗೋಸ್ಕರ ಮಾವನ ಮರ್ಯಾದೆ ಕಾಪಾಡೋಕ್ಕೆ ತನ್ನ ಪ್ರಾಣ ಬೇಕಾದರೂ ಕೊಡ್ತಾಳೆ. ಅಂಥ ಹುಡ್ಗಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ರೀ ಅಂತ ಮೋಹನ ಹೇಳ್ತಾಳೆ. ಓಹೋ, ನಾನು ಅಷ್ಟೆಲ್ಲ ಉಪಾಯ ಮಾಡಿ ಅವನ ಬಲೆ ಬೀಸಿ ಕೆಡವಿ ನಾಟಕ ಮಾಡಿ ಒಂದು ಮಟ್ಟಕ್ಕೆ ತಂದು ನಿಲ್ಸಿದ್ರೆ ನೀನು ಆ ಬಲೆಯಿಂದ ಅವನನ್ನು ಕಾಪಾಡಕ್ಕೆ ನೋಡ್ತಾ ಇದೀಯಲ್ಲ. ಅದಕ್ಕೆ ಇಟ್ಟೆಲ್ಲ ಆದ್ಮೇಲ್ಕು ತಂಗಿ ತಂಗಿ ಮಗಳು ಅನ್ನೋದನ್ನು ಮರಿ ಅಂತ ಹೇಳ್ತಾ ಇದೀಯಾ? ಅದಕ್ಕೆ ನಾನುವೇ ಅಣ್ಣ ಅಣ್ಣನ ಮಗ ಅನ್ನೋದನ್ನು ಮರೆತು ಏನು ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತ ಸಾವಿತ್ರಿ ಮನಸ್ಸಲ್ಲೇ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಬೆಳಗ್ಗೆ ಬಂದು ಹಾಲಲ್ಲಿ ಎಲ್ಲ ನಿಂತ್ಕೊತಾರೆ. ಈಗೇನು ಬಾವ ಯೋಚನೆ ಮಾಡಿ ತೀರ್ಮಾನ ತಕ್ಕಂತೀರಿ ಅಂತ ಹೇಳಿದ್ರಿ, ಈಗ ನಿಮ್ಮ ನಿರ್ಧಾರ ಏನು ಅಂತ ಹೇಳಿ. ಇದನ್ನು ಬೇಗ ಇತ್ಯರ್ಥ ಮಾಡಿ ಬಾವ, ತಡ ಆದರೆ ಬೇರೆ ಎತ್ಲಾಗೋ ತಿರ್ಕಂತದೆ. ಆದಷ್ಟು ಬಿರಿನೇ ಇದರಿಂದ ಆಚೆ ಬಂದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಅಂತ ಈಶ್ವರಿ ಹೇಳ್ತಾಳೆ. ಅಲ್ಲಿಗೆ ಪೊಲೀಸರು ಬರ್ತಾರೆ. ಇನ್ಸ್ಪೆಕ್ಟ್ರೆ, ನಾನು ಎಲ್ಲೂ ಹೋಗೋ ಕಾರ್ಯಕ್ರಮ ಇಲ್ವಲ್ಲ ಅಂತ ಹೇಳ್ತಾರೆ ಶಿವರಾಮೇಗೌಡರು ಇನ್ಸ್ಪೆಕ್ಟ್ರ್ ನೋಡಿ. ಸಾರಿ ಸರ್, ಇವತ್ತು ನಾವು ನಿಮ್ಮ ಡ್ಯೂಟಿಗೆ ಬಂದಿಲ್ಲ, ಬದಲಾಗಿ ಒಬ್ಬರನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ ಕಂಪ್ಲೇಂಟ್ ವಿಷಯವಾಗಿ ಅಂತ ಪೊಲೀಸರು ಹೇಳ್ತಾರೆ. ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀರಾ? ಅದು ನಮ್ಮಟ್ಟಿಲಿ. ಯಾರನ್ನ ಅಂತ ಕೇಳ್ತಾರೆ ಶಿವರಾಮೇಗೌಡರು. ನಿಮ್ಮ ಮಗ ಭದ್ರೇಗೌಡನ್ನ ಅಂತಾರೆ ಪೊಲೀಸು. ಏನು ಹೇಳ್ತಾ ಇದ್ದೀರಾ ಇನ್ಸ್ಪೆಕ್ಟ್ರೆ? ನನ್ನ ಮಗನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀರಾ? ಇಷ್ಟಕ್ಕೂ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸ್ತಾ ಇರೋರು ಯಾರು ಅಂತ ಶಿವರಾಮೇಗೌಡರು ಕೇಳ್ತಾರೆ. ನಾನೇ ಅಣ್ಣ ಅಂತಾಳೆ ಸಾವಿತ್ರಿ. ಸಾವಿತ್ರಿ ನೀನಾ ಅಂತಾರೆ ಶಿವರಾಮೇಗೌಡರು. ಹ್ಞೂ ಅಣ್ಣ, ನಾನೇಯ, ನನ್ನ ಮಗಳ ಕೈಯಲ್ಲಿ ಕೇಸ್ ಕೊಡ್ಸಿವ್ನಿ ಅಂತಾಳೆ ಸಾವಿತ್ರಿ. ಅಲ್ಲಮ್ಮ ಸಾವಿತ್ರಿ, ನಮ್ಮ ಹಟ್ಟಿ ವಿಷಯನ ಪೊಲೀಸ್ ಸ್ಟೇಷನ್ ತನಕ ಯಾಕಮ್ಮ ತಗೊಂಡೋದ್ರಿ? ಭದ್ರ ನಿಮ್ಮ ಅಣ್ಣನ ಮಗ ಅನ್ನೋದನ್ನ ಮರ್ತ್ಬಿಟ್ಟಿಯಾ ಅಂತಾರೆ ಶಿವರಾಮೇಗೌಡರು ಚಿಕ್ಕಪ್ಪ.
ನಮ್ಮಣ್ಣ ತಂಗಿ ತಂಗಿ ಮಗಳು ಅನ್ನೋದನ್ನು ಮರ್ತಿರ್ಬೇಕಾದ್ರೆ ನಾನೇ ಮರಿದೆ ಇನ್ನೇನು ಮಾಡಲಿ ಚಿಕ್ಕಪ್ಪ ಅಂತಾಳೆ ಸಾವಿತ್ರಿ. ನಮ್ಮಣ್ಣ ಅನ್ಯಾಯ ಆಗಿರೋದು ಸ್ವಂತ ತಂಗಿ ಮಗಳಿಗಂತ ಗೊತ್ತಿದ್ರುವೆ ಯಾರಿಗೋ ಅನ್ಯಾಯ ಆಗೋತದೆ ಅಂತ ಯೋಚನೆ ಮಾಡ್ತಾವ್ರೆ. ನ್ಯಾಯ ಕೇಳೋಕ್ಕೆ ಬೇರೆ ಯಾವುದು ದಾರಿ ಇಲ್ದೇನೆ ಅದಕ್ಕೆ ಕಾನೂನು ಕದ ತಟ್ಟಿವ್ನಿ ಅಂತ ಸಾವಿತ್ರಿ ಹೇಳ್ತಾಳೆ. ತಪ್ಪು ಮಾಡಿಬಿಟ್ಟೆ ಸಾವಿತ್ರಿ, ನೀನು ತಪ್ಪು ಮಾಡಿಬಿಟ್ಟೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ತಪ್ಪು ಮಾಡಿರೋದು ನಿನ್ನ ಮಗ ಅಣ್ಣ, ಅದು ಸಾಲದು ಅಂತ ಆಗಿರೋ ತಪ್ಪಿಗೆ ನ್ಯಾಯ ಕೊಡಿಸೋ ನೀನೇ ಬೇರೆ ಥರ ಯೋಚನೆ ಮಾಡ್ತಾಯಿದ್ರೆ ನಾನು ನೋಡಿಕೊಂಡು ಹೆಂಗೆ ಸುಮ್ಕಿರ್ಲಿ ಹೇಳು ಅಂತ ಸಾವಿತ್ರಿ ಹೇಳ್ತಾಳೆ. ಇನ್ಸ್ಪೆಕ್ಟ್ರೆ, ನನ್ನ ತಂಗಿ ಗೊತ್ತಿಲ್ಲದೆ ಕಂಪ್ಲೇಂಟ್ ಕೊಟ್ಬಿಟ್ಟವಳೆ, ಇದು ನಮ್ಮ ಹಟ್ಟಿ ವಿಚಾರ, ಇದನ್ನು ನಾವೇ ಬಗೆಹರಿಸ್ಕೊತೀವಿ, ನೀವು ಇನ್ನು ಹೊರಡ್ಬೋದು ಅಂತಾರೆ ಶಿವರಾಮೇಗೌಡರು. ಸರ್, ಇವ್ರು ಕೊಟ್ಟಿರೋ ಕಂಪ್ಲೇಂಟ್ ಆಧಾರದ ಮೇಲೆ ನಿನ್ನ ಮಗನ ಮೇಲೆ 376 ಕೇಸ್ ಆಗೈತೆ, ನಾವು ನಮ್ಮ ಡ್ಯೂಟಿ ಮಾಡಲೇಬೇಕು ಸರ್ ಅಂತ ಹೇಳಿ ಇನ್ಸ್ಪೆಕ್ಟ್ರು ಕರ್ಕೊಬರೋಗ್ರಿ ಅಂತ ಕಾನ್ಸ್ಟೇಬಲ್ಗೆ ಹೇಳ್ತಾರೆ. ಇನ್ಸ್ಪೆಕ್ಟ್ರೆ, ನನ್ನ ಮಾತು ಕೇಳಿ ಒಂದ್ಕಿತ ಬೇಕಾದರೆ ಕೂತು ಬಗೆಹರಿಸ್ಕೊಳ್ಳೋಣ, ನಾನು ಬೇಕಾದರೆ SP ಸಾಹೇಬ್ರ ಹತ್ರ ಮಾತಾಡ್ತೀನಿ, ಗೋವಿಂದ ಫೋನ್ ಕೊಡು ಅಂತಿರ್ತಾರೆ ಶಿವರಾಮೇಗೌಡರು. ಸಾರಿ ಸರ್, FIR ಆಗಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ಬಿಟ್ಟು ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ಬೇಡಿ ಸರ್, ನೀವೇನಿದ್ರು ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂತ ಭದ್ರನ್ನ ಹೇಳ್ಕೊಂಡು ಹೋಗ್ತಿರ್ತಾರೆ ಪೊಲೀಸರು. ಇದೆಲ್ಲವೂ ಶಿವರಾಮೇಗೌಡ್ರಿಗೆ ಕನಸಾಗಿರುತ್ತೆ. ಭದ್ರ ಭದ್ರ ಅಂತ ಕೆಚ್ಕೊಂಡು ಗಾಬರಿ ಬಿದ್ದು ಹೇಳ್ತಾರೆ ಮಲಗಿರೋರು ಶಿವರಾಮೇಗೌಡರು. ರೀ ರೀ ಅಂತ ಎಬ್ಬರಿಸ್ತಾಳೆ ಮೋಹನ. ಏನಾಯ್ತು ನಮ್ಮ ಭದ್ರನ್ಗೆ ಅಂತಾಳೆ ಮೋಹನ. ಮೋಹನ, ಇದು ಕೆಟ್ಟ ಕನಸೇ ಅಂತಾರೆ ಶಿವರಾಮೇಗೌಡರು. ಕುಡಿಯೋದಕ್ಕಂತ ನೀರು ಕೊಡ್ತಾಳೆ ಮೋಹನ. ನಮ್ಮ ಸಾವಿತ್ರಿ ಅಟ್ಟಿ ಮರ್ಯಾದೆನೆಲ್ಲ ಕಳೆದು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಭದ್ರನ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋಗೋ ರೀತಿ ಕನ್ಸು ಬಿದ್ದಿತ್ತು ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ, ಯಾಕೆ ಸುಮ್ಮ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀರಿ ಏನೇನೋ? ಸಾವಿತ್ರಿ ಈ ಮನೆ ಮಗಳು, ನಂತಿನುವೇ ನಾವು ಎತ್ತಿ ಆಡಿಸಿ ಬೆಳೆಸಿರೋ ಮಗ, ಅವ್ರು ಈ ಮನೆ ಮರ್ಯಾದಿನ ಯಾಕೆ ಕಳ್ದಾರು? ಸುಮ್ಕೆ ಏನೇನೋ ಯೋಚನೆ ಮಾಡಬೇಡಿ, ಹಂಗೇನೂ ಆಗಕ್ಕಿಲ್ಲ. ಅದು ನೀವು ಅದನ್ನೇ ನೆನ್ಸ್ಕೊಂಡು ಮಲಗಿರ್ತೀರಲ್ವೇ, ಅದಕ್ಕೆ ಅದೇ ಕನಸಿನಲ್ಲಿ ಬಂದಿರ್ತೈತೆ ಆಟಯ್ಯ ಅಂತಾಳೆ ಮೋಹನ. ಇಲ್ಲ ಮೋಹನ, ಭದ್ರ ಏನಾದರೂ ಜೈಲ್ಗೆ ಹೋಗ್ಬಿಟ್ರೆ ನಾನು ಹೆಂಗೆ ಜೀವ ಸಹಿತ ಇರಲಿ ಹೇಳು? ಸತ್ಯವಾಗ್ಲೂ ಹೇಳ್ತೀನಿ, ಅವನೇನಾದರೂ ಜೈಲ್ಗೆ ಹೋಗ್ಬಿಟ್ರೆ ನಾನು ಬದುಕಿರೋಕ್ಕಿಲ್ಲ ಅಳ್ತಾರೆ ಶಿವರಾಮೇಗೌಡರು. ರೀ ಬಿಡ್ತು ಅನ್ನಿ, ನೀವು ಇರಬೇಕಾದ್ರೆ ಭದ್ರ ಹೆಂಗೆ ಜೈಲಿಗೆ ಹೋಗ್ತಾನೆ? ಅವ್ನು ಜೈಲಿಗೆ ಹೋಗೋಕ್ಕೆ ನೀವು ಬಿಟ್ಬಿಟ್ಟಿರೇ? ಸುಮ್ಕೆ ಏನೇನೋ ಯೋಚನೆ ಮಾಡಬೇಡಿ, ದೇವ್ರ ಕೈ ಮುಗ್ದು ನೆಮ್ಮದಿಯಿಂದ ನಿದ್ದೆ ಮಾಡಿ ಅಂತ ಹೇಳ್ತಾಳೆ ಮೋಹನ. ಶಿವರಾಮೇಗೌಡರು ನಮಸ್ಕಾರ ಹಾಕಿ ದೇವ್ರನ್ನ ಬೇಡ್ಕೊತಾರೆ. ಚಂಪಾನು ಕ್ವಾಟ್ಲೆ ಗೇಟ್ ಹತ್ರ ನಿಂತ್ಕೊಂಡು ಏನಣ್ಣ ಇದು ಹಿಂಗಾಗೋಯ್ತು ಅಂತ ಹೇಳ್ತಾಳೆ ಚಂಪಾ. ಇಷ್ಟು ದಿನದಿಂದ ಸ್ವರ್ಗದಂತಿದ್ದ ನಮ್ಮನೆ ಈ ಪರಿಸ್ಥಿತಿ ಬಂದು ನಿಂತಿದೆ, ನನಗಂತೂ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಎಲ್ಲಾರ ಕಣ್ಮರೆಯಾಗಿ ಹೋಗ್ಬಿಡೋಣ ಅನ್ನಿಸ್ತೈತೆ ಅಂತಾನೆ ಕ್ವಾಟ್ಲೆ. ನಮಗೆ ಈಟೆಲ್ಲ ನೋವಾಗ್ತೈತೆ ಅಂತಂದರೆ ಇನ್ನು ವಿದ್ಯಾಕನ್ಗೆ ವಿಷಯ ಗೊತ್ತಾದರೆ ಏನಣ್ಣ ಕತೆ ಅಂತಾಳೆ ಚಂಪಾ. ಅದನ್ನು ನೆನೆಸ್ಕೊಂಡ್ರೆ ಭಯ ಆಯ್ತೈತೆ ಚಂಪಾ, ಅದಕ್ಕೆ ಸದ್ಯಕ್ಕೆ ವಿಷಯ ಗೊತ್ತಾಗದೇ ಇರೋದೇ ಒಳ್ಳೇದು ಅಂತ ಅಂತಿರ್ಬೇಕಾದ್ರೆ ಕ್ವಾಟ್ಲೆ, ಯಾವ ವಿಷಯ ಅಣ್ಣಯ್ಯ ಅಂತ ವಿದ್ಯಾ ಬರ್ತಾಳೆ. ಯಾಕಣ್ಣಯ್ಯ ಗೊತ್ತಾಗ್ಬಾರ್ದು ಅಂತ ಹೇಳ್ತಿದ್ದೀರಾ ಅಂತಾಳೆ ವಿದ್ಯಾ. ಚಂಪನ್ನು ಕ್ವಾಟ್ಲೆ ಗಾಬರಿ ಆಗ್ತಾರೆ. ಹೇಳಿ, ನನ್ನಿಂದ ಮುಚ್ಚಿಡ್ಬೇಕು ಅಂತ ಯಾಕೆ ಅನ್ಕೊಂತ ಇದ್ದೀರಾ? ನಿಮ್ಮನ್ನೇ ಕೇಳ್ತಿರೋದು, ಅದು ಯಾಕೆ ಮುಚ್ಚಿಡ್ಬೇಕು ಅಂತ ಅನ್ಕೊಂತ ಇದ್ದೀರಾ ಹೇಳಿ ಅಂತಾಳೆ ವಿದ್ಯಾ.
ಅತ್ತಿಗೆಮ್ಮ, ನಾವೇನು ಮುಚ್ಚಿಡಬೇಕು ಅಂತ ಇದ್ದೀವಿ? ಏನೂ ಇಲ್ಲ ಅಲ್ಲ ಚಂಪಾ ಅಂತಾನೆ ಕ್ವಾಟ್ಲೆ. ಹ್ಞೂ ಅಕ್ಕ, ನಾವೇನು ಮುಚ್ಚಿಡ್ತಿಲ್ಲ ಅಂತಾಳೆ ಚಂಪಾ. ಚಂಪಾ, ನೀವು ಬಾಯಿ ಮಾತಿಗೂ ಏನೂ ಇಲ್ಲ ಅಂತ ಹೇಳ್ತಿದ್ರುವೆ, ಆದರೆ ನಿಮ್ಮ ಮುಖದಲ್ಲಿ ನನ್ನಿಂದ ಏನೋ ಮುಚ್ಚಿಟ್ಟಿದ್ದೀರಾ ಅಂತ ಅನ್ನಿಸ್ತೈತೆ ಅಂತಾಳೆ ವಿದ್ಯಾ. ಹಂಗೇನೂ ಇಲ್ಲ ಅತ್ತಿಗೆಮ್ಮ ಅಂತಾನೆ ಕ್ವಾಟ್ಲೆ. ಇಲ್ಲ ಅಣ್ಣಯ್ಯ, ಒತ್ತಾರೆಯಿಂದ ನಾನು ನೋಡ್ತಾನೆ ಇದ್ದೀನಿ. ನಿನ್ನೆ ನಮ್ಮ ಗೌಡ್ರು ಹುಟ್ಟಿದಬ್ಬ ಇತ್ತು. ಹಟ್ಟಿ ಒಳಗೆ ಸಂತೋಷ ಸಡಗರ ಇರಬೇಕಿತ್ತು. ಮಾವಯ್ಯ ಗೌಡ್ರು ಹುಟ್ಟಿದಬ್ಬನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಿತ್ತು. ಆದರೆ ಹಟ್ಟಿಯವರ ಮುಖದಲ್ಲಿ ಒಂಚೂರು ಸಂತೋಷ ಅನ್ನೋದೇ ಇಲ್ವಲ್ಲ ಅಣ್ಣಯ್ಯ. ಅದರಲ್ಲೂ ಮಾವಯ್ಯ ನನ್ನ ಮುಂದ್ಗೂಟೆ ಏನು ಮಾತಾಡಬಾರ್ದು ಅಂತವ ಅತ್ತೆಗೆ ಹೇಳಿ ನನ್ನ ಆಚೆ ಕಳಿಸಿದ್ರು. ಇದೆಲ್ಲ ನೋಡಿದ್ರೆ ಏನೋ ಆಗದೆ, ಆದರೆ ಏನಾಗದೆ ಅಂತ ನನಗೊಂಚೂರು ಗೊತ್ತಾಗ್ತಾ ಇಲ್ಲ. ಅದೇನು ಅಂತವ ನನಗೆ ಗೊತ್ತಿಲ್ಲದೆ ನನ್ನಿಂದ ಮುಚ್ಚಿಡ್ತಾ ಇದ್ದೀರಾ. ಕಡೆ ಪಕ್ಷ ನೀವಿಬ್ಬರಾದರೂ ಹೇಳಿ ಅದೇನಾಗದೆ ಅಂತ ಅಂತಾಳೆ ವಿದ್ಯಾ. ಚಂಪನನ್ನು ಕ್ವಾಟ್ಲೆ ಮುಖ ಮುಖ ನೋಡ್ಕೊತಾ ಇರ್ತಾರೆ. ಇತ್ತ ಶಿವರಾಮೇಗೌಡರು ಮತ್ತು ಗೋವಿಂದೇಗೌಡರು ವಿನಂತಿ ಸಾವಿತ್ರಿ ಒಂದು ತೋಟದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಣ್ಣ, ಏನೋ ಮಾತಾಡಬೇಕು ಅಂತ ಇಲ್ಲಿ ಗಂಟ ಕರ್ಸ್ಬಿಟ್ಟು ಸುಮ್ಕೆ ನಿಂತಿದೆಯಲ್ಲ, ಅದೇನಂತ ಹೇಳೋಣ ಅಂತಾಳೆ ಸಾವಿತ್ರಿ. ಶಿವರಾಮೇಗೌಡರು ಕೈ ಮುಗ್ದು ನಿಂತ್ಕೊಂತಾರೆ. ಅಣ್ಣ, ಇದೇನು ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ ಸಾವಿತ್ರಿ. ಇದು ಬಿಟ್ಟರೆ ಬೇರೆ ಏನೂ ತೋಚ್ತಾ ಇಲ್ಲ ಕಣವ್ವ ನನಗೆ ಅಂತಾರೆ ಶಿವರಾಮೇಗೌಡರು. ಅಲ್ಲ, ನೀನು ಯಾಕೆ ನನಗೆ ಕೈ ಮುಗಿತಾ ಇದೀಯಾ ಅಂತಾಳೆ ಸಾವಿತ್ರಿ. ಹಿಂದೆ ಹೊಡ್ತಾ ಮುಂದೆ ಹೊರೆ ಅನ್ನೋ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಬಿಟ್ಟಿದ್ದೀನಿ ಕಣವ್ವ. ನಾವ್ಯಾರು ಕನಸಿನಲ್ಲೂ ಯೋಚನೆ ಮಾಡ್ದಿರ ಇರೋಂಥ ಘಟನೆ ನಡೆದೋಗ್ಬಿಟ್ಟೈತೆ. ಘಟನೆಯಿಂದ ಮನಸ್ಸು ಮುರಿದೋಗ್ಬಿಟ್ಟೈತೆ. ಮದುವೆ ಮಾಡಲೇಬೇಕು ಅಂತ ನಿಂತರೆ ಮಾನನ್ನು ಕಳ್ಕೋಬೇಕಾಗ್ತದೆ. ಈಗ ನಮ್ಮ ಮನೆ ಮಾನ ಮರ್ಯಾದೆ ಗೌರವ ನಿಲ್ಲಿಸೋದು ನಿನ್ನ ನಿರ್ಧಾರದಲ್ಲಿ ನಿಂತೈತೆ ಕಣವ್ವ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಣ್ಣ, ನಿಮ್ಮ ಮಾನ ಮರ್ಯಾದೆ ಬೇರೆ ಅಲ್ಲ, ನಮ್ಮ ಮನೆ ಮರ್ಯಾದೆ ಬೇರೆ ಬೇರೆ ಅಲ್ಲ. ಈ ಕಾರಣಕ್ಕೆ ಅಲ್ವೇನಣ್ಣ ಈ ವಿಚಾರ ಹಟ್ಟಿಯಿಂದ ಹೊರಗಡೆ ಹೋಗ್ಬಾರ್ದು ಅಂತ ಕಾಪಾಡ್ಕೊಂಡಿವ್ನಿ ಅಂತಾಳೆ ಸಾವಿತ್ರಿ. ನೋಡು, ಇಲ್ಲಿ ಗಂಟ ನಿನಗೆ ಕಷ್ಟ ಬರ್ದಂಗೆ ಕಾಪಾಡ್ಕೊ ಬಂದೀವ್ನಿ. ಮುಂದಕ್ಕೂ ಆಟೆಯ ನನ್ನ ಕಣ್ರೆಪ್ಪೆ ನೋಡ್ಕೊಂಡಂಗೆ ನೋಡ್ಕೊತೀನಿ. ನಿಮಗೆ ಸಣ್ಣ ನೋವಾಗ್ದಿದ್ದಂಗೆ ನೋಡ್ಕೊತೀನಿ. ಇದೊಂದು ಕೆಟ್ಟ ಕನಸು ಅಂತ ಮರ್ತು ಬಿಡ್ರವ್ವ ಅಂತ ಕೈ ಮುಗ್ದು ಬೇಡ್ಕೊತಾನೆ ಶಿವರಾಮೇಗೌಡ. ಏನಣ್ಣ ಹೇಳ್ತಾ ಇದೀಯಾ ಅಂತಾಳೆ ಸಾವಿತ್ರಿ. ನೋಡವ್ವ ಸಾವಿತ್ರಿ, ಇಲ್ಲಿ ಗಂಟ ಅಣ್ಣ ಯಾರ ಮುಂದ್ಗುಟೆನ್ನು ಹಿಂಗೆ ಕೈ ಮುಗ್ದು ಕೇಳ್ಕೊಂಡವನಲ್ಲ. ಆದರೆ ಇವತ್ತು ನಿನ್ನ ಮುಂದೆ ಗೂಟೆ ಕೈ ಮುಗ್ದು ಹಿಂಗೆ ಬೇಡ್ಕೊತವನೆ ಅಂದರೆ ಅವನು ಎಂಥ ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡವನೆ ಅಂತ ಹೊಸಿ ಯೋಚನೆ ಮಾಡು. ಏನೋ ಕೆಟ್ಟಗಳಿಗೆ ಅಚಾತುರ್ಯ ಆಗೋಗದೆ, ಇದನ್ನ ಇಲ್ಲಿಗೆ ಬಿಟ್ಬಿಡ್ರವ್ವ ಅಂತಾರೆ ಗೋವಿಂದೇಗೌಡರು. ಇದು ಸಾಮಾನ್ಯ ಗಾಯ ಅಲ್ಲ, ನನ್ನ ಮಗಳು ಭವಿಷ್ಯ ಕಂಟಿರೋ ಕಳಂಕ. ಬೇರೆ ಯಾವುದೇ ವಿಚಾರವಾಗಿದ್ರೂ ಮರ್ತ್ಬಿಟ್ಟು ಮುಂದೆ ಹೋಗ್ಬೋದಾಗಿತ್ತು ಅಂತಾಳೆ ಸಾವಿತ್ರಿ. ಇತ್ತ ಚಂಪಾ, ದಿಟ್ಟವಾಗ್ಲೂ ಅಂಥದ್ದೇನು ಇಲ್ಲ ಅಕ್ಕ, ಏನಾದರೂ ಇದ್ದರೆ ನಾನು ನಿಂತವ ಹೇಳ್ತಿರ್ಲಿಲ್ವೇ ಅಂತಾಳೆ ಚಂಪಾ. ಮತ್ತೆ ಯಾಕೆ ಮಾವಯ್ಯ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡವ್ರೆ? ಗೌಡ್ರ ಮುಖದಲ್ಲಿ ಒಂಚೂರು ಕೂಡ ಕಳೆನೇ ಇಲ್ವಲ್ಲ, ಅದು ಯಾಕೆ? ಅದೇನೇ ಇದ್ರೂ ಸತ್ಯ ಹೇಳ್ಬಿಡಿ ದಯವಿಟ್ಟು ಅಂತ ಕೈ ಮುಗಿತಾಳೆ ವಿದ್ಯಾ.
ಅದಕ್ಕೆಮ್ಮ ಅದೇನು ಅಂದರೆ ಪಕ್ಷದ ವಿಚಾರದಲ್ಲಿ ಏನೋ ತೊಂದರೆ ಆಗಿದೆಯಾ ಅಂತವ ಮಾವಯ್ಯ ತಲೆ ಕೆಡ್ಸ್ಕೊಂಡು ಕೂತವ್ರೆ. ಮಾವಯ್ಯ ಹಂಗಿದ್ಮ್ಯಾಕೆ ಇನ್ನು ಅಣ್ಣ ತಮ್ಮ ಖುಷಿಯಾಗಿದ್ದಾನೆ, ಅವನು ಹಂಗವ್ನೆ, ಇವ್ರು ಹಿಂಗವ್ರೆ, ಹಿಂಗಿದ್ಮ್ಯಾಕೆ ಅಟ್ಟಿಯವರೆಲ್ಲ ಸಂತೋಷವಾಗಿದ್ದಾರೆ, ನೀವೇ ಹೇಳಿ ಅಂತಾನೆ ಕ್ವಾಟ್ಲೆ. ಆ ಕಾರಣಕ್ಕೆ ಇವತ್ತು ಅಣ್ಣ ತಮ್ಮಂದು ಹುಟ್ಟುದಬ್ಬ ಇದ್ರೂ ಹಟ್ಟಿಯಲ್ಲಿ ಆ ಸಡಗರ ಕಾಣ್ತಾ ಇಲ್ಲ ಅಂತಾನೆ ಕ್ವಾಟ್ಲೆ. ದಿಟ್ಟವಾಗ್ಲೂ ಇದೇನಾ ಕಾರಣ ಅಂತ ವಿದ್ಯೆ ಕೇಳ್ತಾಳೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಕಣೆ ಅತ್ತಿಗೆಮ್ಮ, ನೀವು ನಿಶ್ಚಿಂತೆಯಿಂದ ಇರಿ. ಅಷ್ಟರಲ್ಲಿ ಕ್ವಾಟ್ಲೆಗೆ ಫೋನ್ ಬರುತ್ತೆ. ಅಯ್ಯೋ ಮಾವಯ್ಯ ಫೋನ್ ಮಾಡ್ತವ್ರೆ, ಏನು ಅಂತ ನಾನು ಕೇಳ್ಕೊಬರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಚಂಪಾನು ಹೋಗೋದಕ್ಕಂತ ಹೋಗ್ತಾಳೆ. ಚಂಪಾ ಒಂದು ನಿಮಿಷ ಅಂತಾಳೆ ವಿದ್ಯಾ. ನಾನು ನಿಮ್ಮಿಬ್ಬರು ಮಾತನ್ನು ನಂಬ್ತೀನಿ, ಈಗಲೂ ಅದನ್ನೇ ನಂಬಿ ಸತ್ಯ ಅಂತ ಅನ್ಕೊಂಡಿದ್ದೀನಿ. ಇದನ್ನು ಮೀರಿ ಬೇರೆ ಏನಾದರೂ ವಿಷಯ ಇದ್ದರೆ ಹೇಳ್ಬಿಡು ಚಂಪಾ. ಚಂಪಾ ಸೈಲೆಂಟ್ಗೆ ನಿಂತ್ಕೊಂಡಿರ್ತಾಳೆ. ನಿನ್ನೆ ಕೇಳ್ತಿರೋದು ಚಂಪಾ ಅಂತಾಳೆ ವಿದ್ಯಾ. ಇಲ್ಲ ಅಕ್ಕ, ಯಾವ ವಿಷಯನೂ ಇಲ್ಲ ಅಂತಾಳೆ ಚಂಪಾ. ಸರಿ ಬಿಡು, ನೀನು ಈಟ್ ಹೇಳ್ತಿದ್ಯಾ ಅಂದಮೇಲೆ ನಿನ್ನ ಮಾತನ್ನ ನಂಬ್ತೀನಿ ಅಂತಾಳೆ ವಿದ್ಯಾ. ಸರಿ ಅಕ್ಕ ಅಂತ ಅಲ್ಲಿಂದ ಹೊರಡ್ತಾಳೆ ಚಂಪಾ. ಇತ್ತ ಸಾವಿತ್ರಿ, ಇದು ನನ್ನ ಮಗಳ ಬದುಕಿನ ಪ್ರಶ್ನೆ, ಅವಳ ಜೀವನನೇ ಹಾಳಾಗಿರ್ಬೇಕಾದ್ರೆ ಹೆಂಗಣ್ಣ ಮರೆಯೋಕ್ಕಾಗ್ತದೆ ಅಂತಾಳೆ ಸಾವಿತ್ರಿ. ಸಾವಿತ್ರಿ, ಅಣ್ಣ ಹೇಳ್ತಾವನೆ ತಾನೆ, ನಿಮ್ಗೆ ಯಾವುದೇ ಕಷ್ಟ ಬರ್ದಂಗೆ ನೋಡ್ಕೊತೀನಿ ಅಂತ. ವಿನಂತಿ, ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಬೇಡ, ಅಣ್ಣ ಖಂಡಿತವಾಗ್ಲೂ ಏನಾದರೂ ಮಾಡೇ ಮಾಡ್ತಾನೆ. ಇದೊಂದ್ಕಿತ ಅವ್ರ ಮಾತನ್ನ ನಡ್ಸ್ಕೊಟ್ಬಿಟ್ಟು ನೀನು ದೊಡ್ಡೋಳಾಗು ಅಂತ ಗೋವಿಂದೇಗೌಡರು ಹೇಳ್ತಾರೆ. ಯೋಚನೆ ಮಾಡವ್ವ, ನೀನು ತಗೊಳ್ಳೋ ತೀರ್ಮಾನದ ಮೇಲೆ ನಮ್ಮ ಹಟ್ಟಿ ಗೌರವ ಘನತೆ ಮರ್ಯಾದೆ ನಿಂತದೆ. ವಿನಂತಿ ಇದನ್ನೆಲ್ಲ ಕೇಳಿಸ್ಕೊಂಡು ಓಡೋಗ್ತಾ ಇರ್ತಾಳೆ. ವಿನಂತಿ ಎಲ್ಲೋಗ್ತಾ ಇದೆಯಾ ನಿಂತ್ಕೊ ಅಂತಾರೆ ಗೋವಿಂದೇಗೌಡರು. ವಿನಂತಿ ಬಂದು ರೋಡಲ್ಲಿ ನಿಂತ್ಕೊಂಡು ಲಾರಿ ಬರ್ತಾ ಇರುತ್ತೆ, ಅಡ್ಡ ನಿಂತ್ಕೊಂಡಿರ್ತಾಳೆ. ವಿನಂತಿ ಅಂತ ಸಾವಿತ್ರಿ ಕಿರ್ಚ್ಕೊತಾಳೆ. ಗೋವಿಂದೇಗೌಡರು ಗಾಡಿ ಬರ್ತದೆ ಅಂತ ಮೂವರು ಓಡ್ ಬರ್ತಾ ಇರ್ತಾರೆ. ಆ ಟೆಂಪೋವನ್ನು ಓಡಿಸ್ಕೊಂಡು ಬರ್ತಾ ಇರ್ತಾನೆ ನೋಡ್ದೇನೆ. ಇತ್ತ ಟೆಂಪೋದಲ್ಲಿ ಪಕ್ಕದಲ್ಲಿ ಕುತ್ಕೊಂಡಿರೋನು ಯಾರೋ ಹುಡುಗಿ ನಿಂತವಳೆ ಅಂತ ಅಂದ್ಬಿಟ್ಟು ಹೇಳ್ತಾನೆ ಡ್ರೈವರ್ಗೆ. ಟೆಂಪೋವನ್ನು ಬರೋಷ್ಟರಲ್ಲಿ ವಿನಂತಿನ ಶಿವರಾಮೇಗೌಡರು ಬಂದು ಹೇಳ್ಕೊಂಡ್ಬಿಡ್ತಾರೆ. ಸಾಯಕ್ಕೆ ನಮ್ಮ ಲಾರಿ ಟ್ರೈಯರೇ ಬೇಕಿತ್ತಾ, ಹೊಳೆನೋ ಕೆರೆನೋ ನೋಡ್ಕೋಬೇಕಾಗಿತ್ತು ತಾನೇ, ನಿಮ್ಮ ಮನೆಗೆ ಕಾಯೋಗ ಅಂತ ಬೈಕೊಂಡು ಹೋಗ್ತಾನೆ ಲಾರಿವನು. ಯಾಕೆ ಹೇಳ್ಕೊಂಡ್ರಿ ನನ್ನ, ನಾನು ಸಾಯ್ಬೇಕು ಅಂತ ಕೂಗಾಡ್ತಿರ್ತಾಳೆ ವಿನಂತಿ. ವಿನಂತಿ ಅಂತ ಜೋರಾಗಿ ಕೂಗ್ತಾರೆ ಶಿವರಾಮೇಗೌಡರು. ಏನು ತಲೆಗಿಲೆ ಕೆಟ್ಟೈತಾ ನಿನಗೆ, ಯಾಕೆ ಹಿಂಗೆ ಆಡ್ತಾ ಇದೀಯಾ ಅಂತಾರೆ ಶಿವರಾಮೇಗೌಡರು. ಇನ್ನೇನು ಮಾಡಲಿ ಮಾವ, ಮಾನನೇ ಕಳ್ಕೊಂಡ್ಮೇಲೆ ಈ ಪ್ರಾಣ ಮಾಡ್ಕೊಂಡು ಹೆಂಗೆ ಬದುಕಿರ್ಲಿ? ಅವ್ವ ನಿನ್ನ ಮೇಲೆ ಇಟ್ಟಿರೋ ಗೌರವಕ್ಕೋ ಇಲ್ಲ ನೀನು ನಮಗೆ ಜೀವನ ಕೊಟ್ಟಿದ್ಯಾ ಅಂತ ಋಣಕ್ಕೋ ಇವಾಗ ಒಪ್ಕೊಂಡು ಸುಮ್ಮನಾಗ್ಬೋದು. ಅದರಿಂದ ನನಗಾಗಿರೋ ಅನ್ಯಾಯ ಸರಿ ಹೋತದ ಮಾವ? ಆಯಿತು, ನಾನು ನಿನ್ನ ಮೇಲಿರೋ ಪ್ರೀತಿ ಗೌರವಕ್ಕೆ ಸುಮ್ಮನಾಗೋತೀನಿ, ಅಲ್ಲಿಗೆ ಎಲ್ಲ ಮುಗ್ದೋತದೆ. 4 ದಿನ ಆದ್ಮೇಕೆ ನಮ್ಮ ಭಾಳ ಚೆನ್ನಾಗಿರ್ಬೇಕು ಅಂತ ಬೇರೆ ಹುಡುಗನ ಜೊತೆನೂ ಮದುವೆನೂ ಮಾಡಿಸ್ತೀರಿ. ಹೋಗ್ಲಿ, ನನ್ನಿಂದ ಅವನ ಕೂಟೆ ನೆಮ್ಮದಿಯಾಗಿ ಬದುಕಾಗ ಆತದೆ ಮಾವ. ಆದರೂ ನಿಮಗೋಸ್ಕರ ಬದುಕ್ತೀನಿ ಅಂತಂದರೆ ಅವನಿಗೂ ಈ ವಿಚಾರ ಗೊತ್ತಾದರೆ ಏನಾಗ್ತದೆ ಅಂತ ಒಂದ್ಕಿತ ಆದರೂ ಯೋಚನೆ ಮಾಡಿದ್ದೀರಾ ಮಾವ? ಮಾವ, ಅವನು ಕೊಡೋ ಹಿಂಸೆಗೆ ದಿನ ಸಾಯೋದ್ರ ಬದಲು ಈಗಲೇ ಸತ್ತೋದ್ರೆ ಅಂತ ಹೇಳ್ತಾಳೆ ವಿನಂತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನೂ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.